ಇದನ್ನು ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡಿ ದನಗಳಿಗೆ ಕೊಟ್ಟರೆ ಅದಕ್ಕೆ ಚರ್ಮುರಿ ತಿಂದ ಹಾಗೆ ತಿಂತವೆ, ಅಷ್ಟು ಖುಷಿಯಲ್ಲಿ ತಿಂತವೆ.
ಹಾ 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 ಖುಷಿ ಆಗ್ತದೆ.
ನಿಮ್ಮ ಬೈಯಲ್ಲನ್ನು ಕೂಡ ತಿನ್ನುವುದಕ್ಕಿಂತ ಜಾಸ್ತಿ ಪ್ರೀತಿಯಲ್ಲಿ ಇದನ್ನು ತಿಂತವೆ.
ವರ್ಷದಲ್ಲಿ ಎಷ್ಟಾಗ್ತದೆ ನಿಮಗೆ ಇದು ಟನ್?
ಇದರಲ್ಲೇ ಒಂದರಲ್ಲೇ ಐವತ್ತು ಕೆಜಿ ಕೂಡ ಸಿಕ್ಕಿದೆ.
ಹಾ, ಕೆಜಿಗೆ ಹೇಗಿದೆ ರೇಟ್ ಈಗ ನಿಮಗೆ?
ಕೆಜಿಗೆ ಒಂದು ಸಾವಿರ ರೂಪಾಯಿ. ಈ ಐಡಿಯಾ ಏನೋ ನಮ್ಗೆ ಹಾಗೆ ಕಂಡಿದ್ದು, ಇಷ್ಟು ಸುಮ್ಮನೆ ನಾವು ವೇಸ್ಟ್ ಮಾಡ್ತಾ ಇದ್ದೇವಲ್ಲ, ಪ್ರೈವೇಟ್ ಶಾಲೆ ಬೇಡ ಅಂತ. ಯಾಕಂದ್ರೆ ನಮ್ಮ ಬಾಳ್ಯ ಶಾಲೆ ಅಂತ ಹೇಳುವಂಥದ್ದು ಬಹಳ ಅತ್ಯುತ್ತಮವಾದ ಶಾಲೆ ಅದು.
ಹಾ ಹಾ
ಹಾಗೆ ನಮ್ಮ ಸರ್ಕಾರಿ ಶಾಲೆ ಆದ್ರೂ ಒಳ್ಳೆಯ ಶಾಲೆ ಇರುವಾಗ ಯಾಕೆ ನಾವು ಸೇರಿಸಬಾರದು?
ಹಾ Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಕಡಬ ತಾಲೂಕಿನ ಹೊಸಮಠದ ಪಕ್ಕದ ಒಂದು ದಟ್ಟ ಕಾಡಿನ ಮಧ್ಯದಲ್ಲಿ ನದಿಯ ಪಕ್ಕದಲ್ಲಿರುವಂತಹ ಒಂದು ಹಳ್ಳಿಯಲ್ಲಿದ್ದೇನೆ. ಅಡಿಕೆ ಕೃಷಿಯ ಸಂಗತಿಗಳನ್ನು ತಿಳಿಸು ಅಂತ ಹೇಳಿದ್ರೆ ಅದು ತುಂಬಾ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಯಾಕಂದ್ರೆ ಎಲ್ರಿಗೆ ಸಂಬಂಧಪಟ್ಟಿರುವಂತ ವಿಷಯ. ಸುಮಾರು ನಮ್ದು ನಾಲ್ಕೈದು ಜಿಲ್ಲೆಗಳಲ್ಲಿ ಅಡಿಕೆ ಅನ್ನೋದು ಅತ್ಯಂತ ಮುಖ್ಯವಾಗಿರುವಂತ ಬೆಳೆ. ಆದ್ರೆ ಇವತ್ತು ನಾನು ತೋರಿಸ್ಲಿಕ್ಕೆ ಬಂದಿರುವಂತದ್ದು, ನೀವು ಅಡಿಕೆಗೆ ಹಾಕುವಂತಹ ಸೋಲಾರ್ಗಳು, ಆ ಒಣಗ್ಲಿಕ್ಕೆ ಹಾಕುವಂತಹ ಸೋಲಾರ್ಗಳು ನಮ್ಮ ಎಷ್ಟೋ ಜಾಗವನ್ನು ವ್ಯಾಪಿಸಿರ್ತದೆ. ಆದ್ರೆ ಅದನ್ನು ಮನೆಗೆ ಉಪಯೋಗ ಆಗುವ ರೀತಿಯಲ್ಲಿ ಒಂದೇ ಜಾಗದಲ್ಲಿ ಸೋಲಾರ್ನೊಟ್ಟಿಗೆ ಮನೆಯ ಬೇರೆ ಚಟುವಟಿಕೆಗಳು, ಗೋಡಾನ್ ಮಾಡುವಂತಹ ಸಿಸ್ಟಮ್ಸ್ ಹೇಗೆ ಅನ್ನುವಂಥದ್ದನ್ನು ತೋರಿಸೋದಕ್ಕೋಸ್ಕರ ನಾನು ಬಂದಿರುವಂಥದ್ದು ಹೊಸಮಠ ಭಾಗಕ್ಕೆ. ಇಲ್ಲಿ ನಮ್ಮ ಜೊತೆ ಇರುವಂತಹ ಹಿರಿಯರು ಕರುಣಾಕರ ಎನ್ ಗೋಕಟೆ ಅಂತೇಳಿ ಅವರು, ಅವ್ರ ಬಗ್ಗೆ ತುಂಬಾ ವಿಚಾರಗಳಿದೆ. ಮುಂದಿನ ದಿನಗಳಲ್ಲಿ ವಿಡಿಯೋದ ಮುಖಾಂತರ ತಿಳಿಸ್ತೇನೆ. ಆರ್ಯಭಟ ಪ್ರಶಸ್ತಿಯನ್ನು ಕೂಡ ಪಡೆದಿರುವಂತವರು, ಕೃಷಿಯಲ್ಲೂ ಕೂಡ ಅತ್ಯುತ್ತಮ ಸಾಧನೆ, ಸಮಾಜ ಸೇವೆ ಕೂಡ ಕೆಲಸ ಮಾಡಿದವರು. ಅವರ ಮನೆಯಲ್ಲಿ ಒಂದು ಅದ್ಭುತವಾಗಿರುವಂತಹ ಈ ಸಂಗತಿಯನ್ನು ಮಾಡಿದ್ದಾರೆ. ಅದು ಹೇಗೆ ಮಾಡಿದ್ದಾರೆ ಅನ್ನುವಂಥ ಎಲ್ಲ ಸಂಗತಿ ನಿಮ್ಗೆ ತೋರಿಸ್ತೇನೆ. ಇದು ತುಂಬಾ ರೈತರಿಗೆ, ಅಡಿಕೆ ಕೃಷಿಕರಿಗೆ ಉಪಯೋಗ ಆಗ್ಬೋದು. ಆ ಕಾರಣಕ್ಕೋಸ್ಕರ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಹಾ, ಚೆನ್ನಾಗಿದ್ದೇವೆ
ಕೃಷಿಯಲ್ಲಿ ಒಂದೊಂದು ಕಡೆ ಹೋದಾಗನೂ ಕೂಡ ಒಂದೊಂದು ಕಲೀಲಿಕ್ಕೆ ಇರ್ತದೆ. ಕೃಷಿ ಅನ್ನೋದು ಪ್ರತಿನಿತ್ಯ ಕಲೀಲಿಕ್ಕೆ ಇರುವಂತದ್ದು.
ಖಂಡಿತ.
ಇಲ್ಲಿ ಕಲ್ತಾಗಿದೆ ಅಂತ ಏನೂ ಇಲ್ಲ. ಆದ್ರೆ ನನ್ನ ನಿಮ್ಮ ಮನೆಗೆ ಬಂದಾಗ ಇದನ್ನು ನೋಡಿದಾಗ ನಮಗೆ ತುಂಬಾ ಆಶ್ಚರ್ಯ ಆಯ್ತು, ಖುಷಿ ಆಯ್ತು, ಮತ್ತೆ ಜನರಿಗೆ ತೋರಿಸ್ಬೇಕಂತ ಅನ್ನಿಸ್ತು.
ಹಾ,
ಇದು ಯಾವ ಐಡಿಯಾದ ಮೇಲೆ ನೀವು ಈ ರೀತಿ ಒಂದು ಯೋಜನೆ ಮಾಡಿದಿರಿ?
ಯಾಕಂದ್ರೆ ಮೊದಲು ನಾವು ಇದರಲ್ಲೇ ಮಾಡಿದ್ದೆವು, ಕೆಳಗೆ ನೆಲದಲ್ಲೇ ಮಾಡಿದ್ದೆವು.
ನೆಲದಲ್ಲಿ? ಹಾ
ಆಮೇಲೆ ನಮ್ಗೆ ಅದು ಹೇಗೆ ಆಯ್ತಂದ್ರೆ, ನಮ್ಮ ಕೆಲಸದವರ ಕೆಲವು ಕೆಲಸಗಳೆಲ್ಲ ಅವರು ಕತ್ತಿ ಇದು ಮಾಡುದು, ಏನು ಅದನ್ನು ಕೂಟು ಕೂಟುದು ಅಂತ ನಾವು ಹೇಳುದು, ಅದನ್ನು ಶಾರ್ಪ್ನೆಸ್ ಶಾರ್ಪ್ ಮಾಡುವಂತ ಅದನ್ನು ಮಾಡ್ಲಿಕ್ಕೂ ಅದಕ್ಕೂ ಒಂದು ಜಾಗ, ಮತ್ತೆ ಅವರಿಗೆ ಅಡಿಗೆ ಮಾಡ್ಲಿಕ್ಕೆ ಒಂದು ಜಾಗ.
ಹ್ಮ್ ಹಾ ಹಾ ಕತ್ತಿ ಕೂಟ್ಲಿಕ್ಕೆ. ಹಾ ಹಾ ಹೌದು. ಹಾ ಹಾ ಹಾ
ಮತ್ತೆ ನೋಡಿ, ನಾವು ಈಗ ತುಂಬಾ ತೆಂಗಿನಕಾಯಿ ಎಲ್ಲ ಸುಲಿದಿರುವಾಗ ಸುಲಿಲಿಕ್ಕೂ ಇದರಲ್ಲೇ ಆಗ್ತದೆ, ಆಮೇಲೆ ಸಿಪ್ಪೆಯನ್ನು ಕೂಡ ಸ್ಟಾಕ್ ಮಾಡ್ಲಿಕ್ಕೂ ಆಗ್ತದೆ, ಹಾ, ಮತ್ತೆ ತೆಂಗಿನಕಾಯಿಯನ್ನು ಕೂಡ ಇಲ್ಲಿ ನಾವೀಗ ಮಳೆಗಾಲದಲ್ಲಿ ಸ್ವಲ್ಪ ದಿವಸ ಸ್ಟಾಕ್ ಮಾಡ್ಲಿಕ್ಕೆ ಆಗ್ತದೆ.
ಹೌದು ಹೌದು, ಕ್ಲೀನಾಗಿ ಒಣಗಿ ಇರ್ತದೆ ಇದು. ಹಾ ಕರೆಕ್ಟ್. ಹಾ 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 ಹಾ
ಹಾ, ಮತ್ತೆ ಮೇಲಿನ ಭಾಗ ಮೇಲಿನ ಭಾಗದಲ್ಲಿ ನಾವು ಅಡಿಕೆಯನ್ನು
ಅಂದ್ರೆ ನೀವು ಕಬ್ಬಿಣದ ಆಂಗ್ಲರ್ ಮುಖಾಂತರ ಮಾಡಿರುವಂತದ್ದು ಪೂರ್ತಿ.
ಆಂಗ್ಲರ್ ಮಾಡಿದ್ದೇವೆ.
ಇದಕ್ಕೆ ಯಾವುದೇ ಗೋಡೆಗಳನ್ನು ಮಾಡಲಿಲ್ಲ ಅಲ್ಲ?
ಹೌದು ಹೌದು, ಮಾಡ್ಲಿಲ್ಲ ಮಾಡ್ಲಿಲ್ಲ.
ಒಂದ್ಸಲ ಮೇಲ್ಗಡೆ ನೋಡುವಲ್ಲ.
ಹಾ, ಬನ್ನಿ.
ಹಾ, ಹೋಗು ಸರ್. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಹೇಳ್ತಿರೋದು ಕೆಳಗಡೆ ಪೂರ್ತಿ ಕೆಲಸದವರಿಗೆ ಬೇರೆ ಬೇರೆ ಗೋಡನ್ಗಳನ್ನು ಇಡ್ಲಿಕ್ಕೆ, ಮೇಲ್ಗಡೆ ಅಡಿಕೆ ಒಣಗಿಸ್ಲಿಕ್ಕೆ ನೋಡಿ ಟೂ ಇನ್ ಒನ್ ಜಾಗ ಇರುವಂತದ್ದು. ನೋಡಿ ಹೇಗಿದೆ. ಎಷ್ಟು ಸ್ಕ್ವೇರ್ ಫೀಟ್ ಇದೆ ಸರ್ ಇದು?
ಇದು ಮೂವತ್ತಾರು ಉದ್ದಕ್ಕೆ ಮೂವತ್ತಾರು ಇದೆ, ಇದು ಇಪ್ಪತ್ತಿದೆ.
ಹಾ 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 ಹಾ
ಅಂದ್ರೆ ಈ ಎಂಟು ಬೈ ನಾಲ್ಕರಿದ್ದು ಎಂಟಾಗ್ಲು ಮೂವತ್ತೆರಡು, ಮೂವತ್ತೆರಡು ನಾಲ್ಕು ಮೂವತ್ತಾರು.
ಹಾ ಹಾ ಮೇಲ್ಗಡೆ ಸೋಲಾರ್ ಟರ್ಪಲ್.
ಹಾ, ಸೋಲಾರ್ ಇದನ್ನು ಹಾಕಿದ್ದೇವೆ.
ಇಲ್ಲಿ ಎಷ್ಟು ಇದು ತೆಳುವಿದೆ? ಈ ಸಿಮೆಂಟ್ ಇದು ಹಾಕಿದ್ರಲ್ಲ?
ಆ ಸಿಮೆಂಟ್ ಇದ್ದು ನಾವು ಹನ್ನೆರಡನ್ನು ಹನ್ನೆರಡು ಎಂ ಎಂ ಇದ್ದು ಹಾಕಿದ್ದೇವೆ.
ಹಾ
ಆದ್ರೆ ಹದಿನೆಂಟು ಎಂ ಎಂ ಹಾಕುದು ಒಳ್ಳೇದು.
ಅಲ್ಲ, ಸ್ವಲ್ಪ ಗಟ್ಟಿ ಬರ್ತದೆ.
ಹೌದು, ಯಾಕೆ ಗಟ್ಟಿ ಬರ್ತದೆ. ಯಾಕಂದ್ರೆ ಬೇರೆ ಏನಲ್ಲ, ಒಣಗಿದ ಅಡಿಕೆಯನ್ನು ಹಾಕುವುದಾದ್ರೆ ಹನ್ನೆರಡು ಸಾಕು.
ಹಾ ಹ್ಮ್ ಹಾ ಹಸಿ ಮಳೆಗಾಲದ ಅಡಿಗೆ.
ಆದ್ರೆ ಈ ನಾವು ಹಸಿ ಹಾಕುದ ಮಳೆಗಾಲದ ಅಡಿಕೆ ಹಾಕುವಾಗ ಸ್ವಲ್ಪ ಹದಿನೆಂಟು ಎಂ ಎಂ ಅಥವಾ ಹದಿನಾರು ಎಂ ಎಂ ಅಷ್ಟು ಆದ್ರೂ ಹಾಕ್ಲೇಬೇಕು.
ಹೌದು. ಹಾ
ಒಳ್ಳೆ ಬಿಸಿಲು ಬರ್ತದೆ.
ಅಲ್ಲ, ದಮ್ಮ ಕಟ್ಟಿದ ಆಗ್ತದೆ ಮಳೆಗಾಲದಲ್ಲಿ ನಂಗೆ ಅಲ್ಲ?
ಇದೆ. ಹಾ, ಅದೇ ಇದೆ, ಬಹಳ ಒಳ್ಳೆಯ ಬಿಸಿಲು.
ಹಾ
ಮತ್ತೆ ಇದರಲ್ಲಿ ಅಡಿಕೆ ನಾವು ಒಣಗಿಸೋದೇ ಇದರಲ್ಲಿ.
ಹಾ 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 ಹಾ
ನಮಗೆ ಮಳೆಗಾಲದ ಮಟ್ಟಿಗೆ ಒಂದು ಮೊದಲಾದ್ರೆ ಅದೇ ನಾವು ಅಟ್ಟಳಿಗೆ ಅಂತ ಮಾಡ್ತಿದ್ದೆವು.
ಹೌದೌದೌದು,
ಅಟ್ಟಳಿಗೆಯಲ್ಲಿ ಮಾಡಿದ್ರೆ ಮಾತ್ರ ನೀರು ಕೆಳಗೆ ಹೋಗುವಂಥದ್ದು, ಇಲ್ಲದ್ರೆ ಅದು ಕೊಳಿತದೆ.
ಕರೆಕ್ಟ್. ಹೌದು
ಆ ಅಟ್ಟಳಿಗೆ ಮಾಡುವ ಕೆಲಸ ಯಾವುದು ಇಲ್ಲ ಈಗ.
ಹೌದು. ಈ ಐಡಿಯಾ ಹೇಗೆ ಬಂದದ್ದು ನಿಮಗೆ?
ಈ ಐಡಿಯಾ ಏನೋ ನಮ್ಗೆ ಹಾಗೆ ಕಂಡಿದ್ದು, ಇಷ್ಟು ಸುಮ್ಮನೆ ನಾವು ವೇಸ್ಟ್ ಮಾಡ್ತಾ ಇದ್ದೇವಲ್ಲ, ಇದು ನೆಲದಲ್ಲೇ ಹಾಕಿದರೆ ಸಾಕಾಗೋದಿಲ್ಲ.
ಹೌದು ಹೌದು.
ನೆಲದಲ್ಲಿ ಇರುವಂತದ್ದು ಇದೆ ನಮ್ಮಲ್ಲಿ, ಅದರಲ್ಲಿ ನಾವು ಅಟ್ಟೊಳಿಗೆಯನ್ನು ಮಾಡಿದ್ದೆವು.
ಹಾ ಕರೆಕ್ಟ್. ಹ್ಮ್
ಆದ್ರೆ ಆ ಅಟ್ಟೊಳಿಗೆಯ ಆ ಭಾಗ ಏನಾಗ್ತದಂದ್ರೆ ಮೇಲಿನ ಒಂದೇ ಒಂದು ನಮ್ಗೆ ಭಾಗ ಸಿಗುವಂಥದ್ದು.
ಗೊತ್ತಾಯ್ತು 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 ಗೊತ್ತಾಯ್ತು.
ಆ ಇದು ಹಾಗಲ್ಲ, ಇದು ಕೆಳಗೆ ಆ ಎರಡು ಅದನ್ನೇ ಅದೇ ರೀತಿ ನಾವು ಮತ್ತೊಂದು ಮಾಡಿದ್ದೇವೆ.
ಎರಡು ಯೂಸ್ ಆಗುತ್ತೆ.
ಮನೆ ಹತ್ರ ನಮ್ಮ ಬಚ್ಚಲು ಕೊಟ್ಟಿಗೆ ಇತ್ತು.
ಹಾ, ನೋಡುವ ಹಾಗಾದ್ರೆ ಅದನ್ನು. ಹಾ
ಬಚ್ಚಲು ಕೊಟ್ಟಿಗೆ ಆ ಭಾಗವನ್ನು ಕೂಡ ನಾವು ಈ ರೀತಿ ಮಾಡುವ ಅಂತ ಹಾಗೆ ಅದನ್ನು ಕೂಡ ಈಗ ನಾವು ಇತ್ತೀಚೆಗೆ ಅದನ್ನು ಮಾಡಿ ಮಾಡಿದ್ದೇವೆ.
ಹಾ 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 ಕರೆಕ್ಟ್. ನೋಡಿ ಸ್ನೇಹಿತರೆ, ಇದು ಮಾಡಿರುವಂಥದ್ದೆಲ್ಲವೂ ಕೂಡ ನಾಳೆ ಬೇಡ ಅಂತ ಹೇಳಿದ್ರೆ ಇದನ್ನು ತೆಗಿಬೋದು ಕಬ್ಬಿಣ, ಆ ರೀತಿ ಮಾಡಿಟ್ಟಿದ್ದಾರೆ. ಅಂದ್ರೆ ಯಾವುದೇ ಪರ್ಮನೆಂಟ್ ಆಗಿರುವಂಥ ಸಿಸ್ಟಮ್ ಅಂತಲ್ಲ, ಗಟ್ಟಿಯಾಗಿ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ನಮ್ಮ ಮನೆಗಳಲ್ಲೆಲ್ಲ ವರ್ಕಿಂಗ್ ಏರಿಯಾ ಅಂತ ಇರ್ತದೆ, ಬಟ್ಟೆ ಒಗಿಲಿಕ್ಕೆ, ವಾಶ್ ಮಾಡ್ಲಿಕ್ಕೆ ಇಂಥದ್ದೆಲ್ಲ. ಆ ಏರಿಯಾವನ್ನು ಇವರು ಉಪಯೋಗ ಮಾಡಿದ್ದಾರೆ. ಅದರ ಮೇಲೆಯೂ ಕೂಡ ನಿಮಗೆ ಸೋಲಾರ್ನ ಸಿಸ್ಟಮ್ನ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ನೋಡಿ, ಇಲ್ಲಿ ನಿಮಗೆ ಕಾಣ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇಲ್ಲಿ ಪೂರ್ತಿ ಆ, ಇಲ್ಲಿ ಇದಿದೆ, ಕಲ್ಲು ಇಟ್ಟಿದ್ದಾರೆ, ಅಡಿಗೆ ಮಾಡುವಂಥದ್ದು, ಬಿಸಿನೀರು ಕಾಯಿಸುವಂಥದ್ದು, ಪಾತ್ರೆ ತೊಳೆಯುವಂಥದ್ದು, ಬಟ್ಟೆ ಒಗೆಯುವಂಥದ್ದು, ಒಂದು ಟಾಯ್ಲೆಟ್ಸ್ ಇದೆ. ಇದೇನು ಸರ್ ಇದು?
ಯಾವುದು ಇದು ನಮ್ಮ ಮಕ್ಕಳಿಗೆ ನಾವು ಹೊಳೆಗೆ ತಗೊಂಡು ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ ಅವರು, ಡಿಮಾಂಡ್ ಇರ್ತದೆ.
ಇದು? ಹಾ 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 ಹ್ಮ್
ಇಲ್ಲದ್ರೆ ಇಲ್ಲಿ ಒಂದು ಹಳ್ಳ ಇದೆ, ಆ ಆ ಹಳ್ಳಕ್ಕೆ ಕರ್ಕೊಂಡು ಹೋಗ್ಬೇಕು ಹೇಳ್ತಾರೆ.
ಹಾ
ಅದು ನಮ್ಗೆ ಏನಂದ್ರೆ ನಾವು ಯಾವಾಗ್ಲೂ ಅವರೊಟ್ಟಿಗೆ ಇರ್ಬೇಕು, ಅದನ್ನು ಸ್ವಲ್ಪ ಕಷ್ಟ ಅಂತ ಈ ಒಂದು ವರ್ಕಿಂಗ್ ಇದು ಏರಿಯಾ ಮಾಡುವಾಗ ಒಂದು ಸ್ವಿಮ್ಮಿಂಗ್ ಪೂಲ್ ತರ ಮಾಡಿದ್ದೇವೆ.
ಹಾ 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 ಓ ಸೇಫ್ ಸೇಫ್ ಆಗಿ ಇರ್ಲಿ.
ನಮ್ಮ ಹಾ ಸೇಫ್ ಆಗಿ ನಾವು ಇದಕ್ಕೆ ನೀರು ಬಿಡ್ತೇವೆ.
ಹಾ ಫುಲ್ ಆಟ ಆಡ್ತಾವ?
ಮತ್ತೆ ಒಂದು ಎರಡು ಒಂದು ಫೀಟಿನಷ್ಟು ನೀರು ಇರುವಾಗ ನಮ್ಮ ಮಕ್ಕಳು ಆರಾಮವಾಗಿ ಇಲ್ಲಿ ಸಣ್ಣ ಮಕ್ಕಳು, ಒಂದು ಐದಾರು ವರ್ಷದ ಒಳಗಿನ, ಹತ್ತು ವರ್ಷದ ಒಳಗಿನ ಮಕ್ಕಳಿಗೆ ಏನಾದ್ರೂ ವಿಶೇಷ ಕಾರ್ಯಕ್ರಮಗಳಿದ್ರೆ ಇಲ್ಲಿ ನಮ್ಮ ಅಡಿಗೆಯವರೆಲ್ಲ ಅಡಿಗೆಯನ್ನು ಕೂಡ ಇಲ್ಲಿಯೇ ಮಾಡ್ತಾರೆ.
ಹಾ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಆಗ ನಿಮಗೆ ಸಪರೇಟ್ ಶಾಮಿಯಾನ ಹಾಕ್ಬೇಕು ಅಥವಾ ಮಳೆ ಇದೆ ಇನ್ನೊಂದು ಶೀಟ್ ಹಾಕ್ಬೇಕು ಅಂತೇನಿಲ್ಲ.
ಹಾ ಅಂಥದ್ದು ಅಂತ ಅಂಥದ್ದೇನಿಲ್ಲ.
ನೋಡಿ ಸ್ನೇಹಿತರೆ, ಇದು ಎರಡನೇ ಮಹಡಿ. ಓ, ಇಲ್ಲಿ ಇನ್ನು ಅಡಿಕೆ ಹಾಕ್ಲಿಕ್ಕೆ ಪ್ರಾರಂಭ ಮಾಡ್ಲಿಲ್ಲಲ್ಲ?
ಹಾ ಅಂದ್ರೆ ಅಲ್ಲಿ ಒಣಗಿದ ಅಡಿಕೆಯನ್ನು ಇಲ್ಲಿ ಹಾಕ್ತೇವೆ.
ಹೋ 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 ಅದ್ರೊಟ್ಟಿಗೆ ಬಟ್ಟೆ ಒಣಗ್ಲಿಕ್ಕೆ ಆಗ್ತದೆ ಇಲ್ಲಿ, ಚೆನ್ನಾಗಿ ಆಗ್ತದಲ್ಲ ಮಳೆಗಾಲದಲ್ಲಿ.
ಆ ಬಟ್ಟೆ ಒಣಗಲಿಕ್ಕೂ ಬೇಕಾಗ್ತದೆ ಇದು. ಹೌದು, ಇಲ್ಲದ್ರೆ ಬಟ್ಟೆ ಒಣಗೋದೇ ಇಲ್ಲ.
ಹಾ ಕರೆಕ್ಟ್ ಕರೆಕ್ಟ್.
ಮತ್ತೆ ಒಂದು ಅಥವಾ ಸ್ವಲ್ಪ ಬಿಸಿಲು ಬಂತು ಅಂತ ಆಗುವಾಗ ಒಮ್ಮೆ ಒಣಗಿಸುವುದು, ಮಳೆ ಬರುವಾಗ ಅದನ್ನು ತೆಗೆಯುವುದು, ಇದೆಲ್ಲ ಸಮಸ್ಯೆ.
ಹಾ ಕರೆಕ್ಟ್.
ಇದಾದ್ರೆ ಹಾಗಲ್ಲ, ಇಲ್ಲಿ ಯಾವಾಗಲೂ ಒಣಗ್ತಾ ಇರ್ತದೆ.
ಹೌದೌದೌದು. ಇದು ಗೌರ್ಮೆಂಟ್ ಶಾಲಾ ಯೂನಿಫಾರ್ಮ್ ಇದ್ದಾಗಿದೆ ಅಲ್ಲ?
ನಮ್ಮ ಮಕ್ಕಳು, ನಮ್ಮ ಅಂದ್ರೆ ಮೊಮ್ಮಗ, ಅವನು ಸರ್ಕಾರಿ ಶಾಲೆಗೆ ಹೋಗ್ತಾ ಇದ್ದಾನೆ.
ಹಾ ಹಾ ಹೌದಾ?
ಹೌದು,
ಓ, ಏನು ಬೇರೆ ಪ್ರೈವೇಟ್ ಶಾಲೆ ಸೇರಿಸಿಲ್ಲ?
ಪ್ರೈವೇಟ್ ಶಾಲೆ ಬೇಡ ಅಂತ. ಯಾಕಂದ್ರೆ ನಮ್ಮ ಬಾಳ್ಯ ಶಾಲೆ ಅಂತ ಹೇಳುವಂಥದ್ದು ಬಹಳ ಅತ್ಯುತ್ತಮವಾದ ಶಾಲೆ ಅದು.
ಹಾ ಹಾ
ಹಾಗೆ ನಮ್ಮ ಸರ್ಕಾರಿ ಶಾಲೆ ಆದ್ರೂ ಒಳ್ಳೆಯ ಶಾಲೆ ಇರುವಾಗ ಯಾಕೆ ನಾವು ಸೇರಿಸಬಾರದು?
ಹಾ ಅಲ್ಲ,
ನಾವು ಯಾಕೆ ಸುಮ್ಮನೆ ಕಡಬಕ್ಕೆ ಹೋಗ್ಬೇಕು ನಾವು?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದು ಹಾಗಲ್ಲ, ಒಂದೂವರೆ ಕಿಲೋಮೀಟರ್ನಲ್ಲಿ ನಮ್ಮ ಸರ್ಕಾರಿ ಶಾಲೆ ಇದೆ, ಮತ್ತೆ ಅತ್ಯುತ್ತಮವಾಗಿದೆ ಇದು.
ಹೌದೌದೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅಂದ್ರೆ ಒಳ್ಳೆ ಮಾಡೆಲ್ ಕೊಡ್ತಿದ್ರಿ ನೀವು ಅಲ್ವಾ?
ಹೌದು ಹೌದು.
ಯಾಕಂದ್ರೆ ಇವತ್ತು ಸರ್ಕಾರಿ ಶಾಲೆ ಹೋಗುದು ಅಂತ ಹೇಳಿದ್ರೆ ಸ್ವಲ್ಪ ಸಣ್ಣದು ಅನ್ನುವಂಥ ಮನಸ್ಥಿತಿ ಇದೆ ಜನರಲ್ಲಿ.
ಅಲ್ಲ, ಅದರಲ್ಲಿ ನಮ್ಮ ಪಾಲು ಇದೆ ಇರುವಷ್ಟೇ ಆ ಮೊಮ್ಮಗ ಅಂದ್ರೆ ಅವನ ಅಪ್ಪ ಅಮ್ಮನ ಪಾತ್ರ ಕೂಡ ಇದೆ.
ಹಾ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ನಾವು ಹೇಳಿದ್ರು ಕೂಡ, ಅಜ್ಜ ಹೇಳಿದ್ರು ಮಕ್ಕಳು ಒಪ್ಪಲೇಬೇಕು ಅಂತ ಏನಿಲ್ಲ, ಆದ್ರೆ ಅವರು ಒಪ್ಪಿದ್ದಾರೆ.
ಹೌದು ಹೌದೌದೌದು.
ಈ ಸೋಲಾರ್ ಅಲ್ಲಿ ಇನ್ನೊಂದು ವಿಷಯ ನಾನು ಆಗ ಮರೆತು ಹೋದೆ.
ಹ್ಮ್ ಹೌದು
ಈ ಇದು ಪೂರ್ವ, ಈ ಸೋಲಾರ್ ಅನ್ನು ಉತ್ತರ ದಕ್ಷಿಣವಾಗಿಯೇ ಅದರ ಏನು ಹೇಳೋದು, ನಾವು ಕುಬಾಲ್ ಅಂತ ಹೇಳ್ತೇವೆ, ಅದನ್ನು ಉತ್ತರ ದಕ್ಷಿಣವಾಗಿಯೇ ಮಾಡಬೇಕು.
ಹೌದು. ಹಾ ಹಾ ಹೌದು. ಏನು ಕಾರಣ?
ಹಾಗಿದ್ರೆ ಅದರ ಪರಿಣಾಮ ಜಾಸ್ತಿ.
ಹಾ
ಯಾಕಂದ್ರೆ ಈ ರೀತಿ ಸೂರ್ಯ ಸೂರ್ಯ ಸಾಧಾರಣ ಇದೇ ರೀತಿ ಹೋಗ್ತಾ ಇರ್ತಾನೆ ಆ ಪೂರ್ವದಿಂದ ಪಶ್ಚಿಮಕ್ಕೆ.
ಹ್ಮ್ ಹೌದು, ಪೂರ್ವದಿಂದ ಪಶ್ಚಿಮಕ್ಕೆ. ಹೌದು.
ಆಗ ಅದರ ಪೂರ್ತಿ ಶಾಖ ನಮ್ಮ ಈ ಒಂದು ಸೋಲಾರ್ ಇದಕ್ಕೆ ಸಿಗ್ತದೆ.
ಹಾ ಹಾ
ನೀವು ಅದನ್ನೇ ಉತ್ತ ಪೂರ್ವ ಪಶ್ಚಿಮವಾಗಿ ಮಾಡಿದರೆ ಅಷ್ಟು ಸಿಗುದಿಲ್ಲ, ಪರಿಣಾಮ ಸಿಗುದಿಲ್ಲ.
ಕರೆಕ್ಟ್ ಕರೆಕ್ಟ್. ಸಿಗುದಿಲ್ಲ ಅದು. ಹೌದೌದೌದು.
ಆದ್ರಿಂದ ಅದನ್ನು ಉತ್ತರ ದಕ್ಷಿಣವಾಗಿ ಹಾ ಅಂದ್ರೆ ಹೌದು, ಎಲ್ಲವೂ ಬೆಳಗ್ಗಿನಿಂದ ಸಂಜೆಯವರೆಗಿನ ಎಲ್ಲ ಬೆಳಕು ಕೂಡ ಅಂದ್ರೆ ಸೂರ್ಯನ ಪ್ರಖರವಾದ ಕಿರಣ ಅದಕ್ಕೆ ಸಿಗ್ತದೆ ಅಂತ.
ಅಂದ್ರೆ ಡೈರೆಕ್ಟ್ ಲೈಟ್ ಅದಕ್ಕೆ ಬೀಳ್ತದೆ. ಹ್ಮ್ ಹೌದು, ಕರೆಕ್ಟ್. ಹೌದು, ಅಂದ್ರೆ ಒಂದು ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಭಯಂಕರ ಬಿಸಿ ಇರ್ತದೆ.
ಬಿಸಿಲು ಮತ್ತೆ ಅದು ಅದರ ಪೂರ್ತಿ ಪೂರ್ತಿ ಆ ಜಾಗಕ್ಕೆ ಅದರ ಇದು ಬೆಳಕು ಸಿಗ್ತದೆ ಅಂತ.
ಹ್ಮ್ Correct correct.
ಅದರಿಂದ ಹಾಗೆ ಮಾಡಬೇಕು.
ಈ ಕಾಯಿ ನಿಮಗೆ ಕಾಣುತ್ತದ? ಇದಕ್ಕೆ ನಮ್ಮಲ್ಲಿ ತುಳುವಲ್ಲಿ ಕಾನಾಜೆ ಅಂತ ಹೇಳ್ತಾರೆ, ರಾಮಪತ್ರೆ ಅಂತಲೂ ಕೂಡ ಹೇಳ್ತಾರೆ. ಸರ್, ಭಾರಿ ದೊಡ್ಡದಾಗಿರುವಂತ ಮರ ಇದು, ಪೂರ್ತಿ ಹಬ್ಬಿದೆ. ಎಷ್ಟು ವರ್ಷ ಆಯ್ತು ಈ ಮರಕ್ಕೆ?
ಇದಕ್ಕೆ ಒಂದು ನಾನು ಬಂದು ಐವತ್ತು ವರ್ಷ ಆಯ್ತು, ಆವತ್ತಿಂದಲೇ ಇದೆ ಇದು.
ಹಾ, ಅಲ್ಲ,
ನನ್ನ ಅಂದಾಜು ಒಂದು ಇಪ್ಪತ್ತೈದು ವರ್ಷ ಮೊದಲು ಇದು ಆಗಿರ್ಬೋದು.
ವರ್ಷದಲ್ಲಿ ಎಷ್ಟಾಗ್ತದೆ ನಿಮಗೆ ಇದು ಕಾನಾಜೆ?
ಇದರಲ್ಲೇ ಒಂದರಲ್ಲೇ ಐವತ್ತು ಕೆಜಿ ಕೂಡ ಸಿಕ್ಕಿದ್ದಿದೆ.
ಹೌದಾ?
ಹೌದು ಹೌದು.
ಹಾ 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 ಹಾ. ಕೆಜಿಗೆ ಹೇಗಿದೆ ರೇಟ್ ಈಗ?
ಕೆಜಿಗೆ ಒಂದು ಸಾವಿರ ರೂಪಾಯಿ ಇದೆ, ಒಂದು ಸಾವಿರ ರೂಪಾಯಿ.
ಒಂದು ಸಾವಿರ ರೂಪಾಯಿ. ಹಾ ಹಾ ಹಾ
ಆದರೆ ಇದರಲ್ಲಿ ಸ್ವಲ್ಪ ಖರ್ಚು ಇದೆ, ಅಂದ್ರೆ ತೆಗೆಯುವಂಥದ್ದು, ಮತ್ತೆ ಅದನ್ನು ಅದೇ ದಿವಸ ಒಣ ಒಡೆಯುವಂಥದ್ದು, ಒಣಗಿಸುವಂಥದ್ದು, ಹೀಗೆ ಎಲ್ಲ ಸ್ವಲ್ಪ ಕೆಲಸ.
ಹೌದು. ಹಾ ಹಾ ಭಾರಿ ಕೆಲಸ ಇದೆ.
ಹಾ,
ಆದ್ರೂ ಒಂದು ದೊಡ್ಡ ಮರವನ್ನು ಉಳಿಸಿದ್ರಿ ನೀವು. ಯಾಕಂದ್ರೆ ಎಲ್ರು ಇವತ್ತು ಕಮರ್ಷಿಯಲ್ ಮಾತ್ರ ಯೋಚನೆ ಮಾಡ್ತಾರೆ, ಅಂದ್ರೆ ಕಡ್ದು ಅಡಿಕೆ ಹಾಕುವ ಅಂತ ಹೇಳಿ. ಇದೇನಕ್ಕೋಸ್ಕರ ಈ ಮರವನ್ನು ಇನ್ನು ಉಳಿಸ್ಕೊಂಡಿದ್ದೀರಾ?
ಅಲ್ಲ, ಅದು ಒಂದು ಉತ್ಪತ್ತಿ ಅಲ್ಲ ಇದು.
ಅಲ್ಲ, ಕರೆಕ್ಟ್ ಕರೆಕ್ಟ್.
ಹಾ, ಒಂದು ಉತ್ಪತ್ತಿ ನಮಗೆ ಈ ಕೃಷಿ ಅಂತ ಹೇಳಿದ್ರೆ.
ಹ್ಮ್
ಅದೇ ರೀತಿ ನಾವೊಮ್ಮೆ ಇಲ್ಲಿ ವಿಜ್ಞಾನಿಗಳು ಇರುವಾಗ, ನಾವು ತೋಟಕ್ಕೆ ಹೋಗಿರುವಾಗ ನಾನು ಹೇಳಿದೆ, ನಮ್ಮ ತೋಟದಲ್ಲಿ ಅಡಿಕೆ ಅಂತ ನಾವು ಹಚ್ಚಿಕೊಳ್ಳಿಲ್ಲ, ಬಾಳೆಯೂ ಇದೆ, ಅಡಿಕೆಯೂ ಇದೆ, ಮತ್ತೆ ಕಾಳುಮೆಣಸು ಎಲ್ಲವನ್ನು, ಅದು ಬಹಳ ಒಳ್ಳೇದು ಅಂತ ಹೇಳಿದ್ರು.
ಹ್ಮ್ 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 ಅಲ್ಲ, ಹಾ
ಯಾಕೆ ಅಂತ ಕೇಳಿದೆ ನಾನು. ನೋಡಿ, ನಿಮ್ಮ ತೋಟದಲ್ಲಿ ಹೋಗುವಾಗ ಕೆಲವು ಕಡೆ ನಿಮ್ಮ ಬಲೆ ಎಲ್ಲ ಸಿಗ್ತದೆ, ಈ ಜೇಡರ ಬಲೆ.
ಹೌದು ಹೌದು.
ಆ ಜೇಡರ ಬಲೆ ಯಾಕೆ ಕಟ್ತದೆ ಅಂದ್ರೆ ನಿಮ್ಮ ಭೂಮಿ ಅಷ್ಟು ಫರ್ಟೈಲ್ ಆಗಿದೆ, ಆದ್ರಿಂದ ಅದು ಜೇಡದ ಜೇಡರ ಬಲೆ ಕಟ್ಟುದು ಅಂತ ಅವರು ಹೇಳಿದ್ರು.
ಹ್ಮ್
ನೀವು ಯಾಕಂದ್ರೆ ಎಲ್ಲ ಕೃಷಿಯನ್ನು ಮಾಡಿದಿರಿ, ಅದು ಬಹಳ ಒಳ್ಳೇದು.
ಹಾ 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 ಕರೆಕ್ಟ್.
ಒಂದು ಕೃಷಿಯಲ್ಲಿ ಮಾಡಿದದ್ದು ಮತ್ತೊಂದು ಕೃಷಿಗೆ ಅದು ಉಪಕಾರ ಕೊಡ್ತದೆ, ಪೂರಕವಾಗಿರ್ತದೆ ಅಂತ ಹೇಳಿದ್ರು.
ಹ್ಮ್ ಪೂರಕ ಅಲ್ಲ, ಹೌದು,
ಈ ರೋಗ ರುಜಿನ ಬರು ಬರುವುದಕ್ಕೆ ಕೂಡ ಅದು ಪೂರಕವಾಗಿರ್ತದೆ ಅಂತ ಆ ವಿಜ್ಞಾನಿಯವರು ಹೇಳಿದ್ದು.
Correct correct.
ಅದೇ
ಇಲ್ಲೊಂದು ದೊಡ್ಡ ಇನ್ನೊಂದು ಮರ ಇದೆ, ಅದು ಯಾವ್ದು ಸರ್?
ಅದು ರೆಂಜೆ ಅಂತ ಹೇಳ್ತೇವೆ ನಾವು, ರೆಂಜೆ ಹೂ ಅಂತ.
ಹೌದು ಹೌದು, ಅದಷ್ಟು ದೊಡ್ಡದಾಗಿದೆ ಅಲ್ಲ?
ಅಷ್ಟು ಅದು ಅದಕ್ಕೆ ನನ್ನ ಅಂದಾಜು ನೂರು ವರ್ಷ ಕಳೆದಿರುವುದು.
ಓಹೋ ಹೋ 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 ಹೋ.
ಅದನ್ನು ಕೂಡ ನಮ್ಮಲ್ಲಿ ಈ ನಾವು ಕೆಲವು ಮರಗಳನ್ನೆಲ್ಲ ಇಲ್ಲಿ ಕೊಟ್ಟು ಕೊಟ್ಟು ಆ ಕಡೆ ನಾವು ತೆಂಗಿನ ಸಸಿ ಎಲ್ಲ ನಡುವ ಹೊತ್ತಿನಲ್ಲಿ ಇದನ್ನು ಕೂಡ ಕೇಳಿದ್ರು.
ಹಾ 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 ಹಾ
ನಾವು ಬೇರೆ ಕೆಲವು ಕಾಟು ಮರ ಅಂತ ಏನಿದೆ ಅದನ್ನೆಲ್ಲ ಕೊಟ್ಟೆವು, ಆದರೆ ಇದನ್ನು ಕೊಡ್ಲಿಲ್ಲ.
ಹಾ
ಯಾಕಂದ್ರೆ ಇದೊಂದು ಒಳ್ಳೆ ಹೂ ಕೊಡುವಂತಹ
ಹೌದು, ಭಾರಿ ಪರಿಮಳ ಇದರದ್ದು ಹೂವು.
ಆ ಬಹಳ ಪರಿಮಳ ಮತ್ತೆ ಅಂತಹ ಸಸಿಯನ್ನು ನಾವು ಇನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಇರ್ಲಿ ಮರ ನಮ್ಮಲ್ಲಿ ಅಂದ್ರೆ.
ಕರೆಕ್ಟ್ ಕರೆಕ್ಟ್. ಹೌದು ಹೌದು. ಅದರ ಪಕ್ಕದಲ್ಲಿ ಕಾಯರ್ ಮರವನ್ನು ಇಟ್ಟಿದ್ದೀರಿ ನೀವು, ಕಾಸರಕ ಅಲ್ಲ? ಎಲ್ಲಿ ನೋಡಿದ್ರು ಅದನ್ನು ಕಡ್ದಾಕ್ತಾರೆ ಜನ.
ಎರಡು ಮರ ಇದೆ ಅಲ್ಲ?
ಹಾ, ಎರಡು ಮರ ಇದೆ.
ಅಲ್ಲ.
ಅದು ನಾವು ಯಾವ ಮರವನ್ನು ಆ, ಹೆಚ್ಚಾಗಿ ಕಡಿಯುವುದಿಲ್ಲ.
ಹಾ
ಯಾಕಂದ್ರೆ ಎಲ್ಲರೂ ಹೇಳುವಂಥದ್ದು ಏನಂದ್ರೆ ಈ ತೋಟದ ಮಧ್ಯದಲ್ಲಿ ಮರಗಳು ಕೂಡ ಬೇಕು.
ಹ್ಮ್
ಯಾಕಂದ್ರೆ ಗಾಳಿ ಬಂದ್ರು ಅದಕ್ಕೆ ಮೊನ್ನೆ ಒಂದು ಇತ್ತೀಚೆಗೆ ನೀವೊಂದು ದೋಳ್ಪಾಡಿಯಲ್ಲಿ ಕೇಳಿರ್ಬೋದು ನೀವು, ಒಂದೇ ಒಂದು ಐದು ನಿಮಿಷದ ಗಾಳಿಗೆ ಸಾವಿರದ ಐನೂರು ಅಡಿಕೆ ಮರ, ಸಾವಿರ ಮರ ಇಂಥದ್ದೆಲ್ಲ ಹೋಗಿದೆ, ಮೂವತ್ತು ತೆಂಗಿನ ಮರ ಇದೆಲ್ಲ ಹೋಗಿದೆ.
ಹ್ಮ್ ಹೌದು. ಹ್ಮ್ ಹಾ ಹಾ ಅಲ್ಲ,
ಅಂದ್ರೆ ನಮ್ಮಲ್ಲಿ ಸ್ವಲ್ಪ ಮರಗಳಿದ್ರೆ ತೋಟದಲ್ಲಿ ತೋಟದಲ್ಲಿ ಮರ ಇದ್ರೆ ಫಸಲು ಸ್ವಲ್ಪ ಕಮ್ಮಿ ಇರಬಹುದು.
ಗಾಳಿಯನ್ನು ತಡೀತದೆ. ಹೌದು ಹೌದು,
ಅದು ನಾವು ಅದರ ಬಗ್ಗೆ ಹೆಚ್ಚು ತಲೆ ಕಡಿ ಕೆಡಿಸಿಕೊಳ್ಳೋದಿಲ್ಲ.
ಕರೆಕ್ಟ್.
ಫಸಲು ಕಮ್ಮಿ ಕಮ್ಮಿ ಇರಬಹುದು, ಆದ್ರೆ ಅದು ನಮ್ಗೆ ತುಂಬಾ ರಕ್ಷಣೆ ಕೊಡ್ತದೆ ಅಂತ.
ಹೌದು,
ಈ ನಮ್ಮ ಹೊಳೆಯ ಬದಿಯಲ್ಲೆಲ್ಲ ತುಂಬಾ ಮರ ಹಾಗೆ ಬಿಟ್ಟಿದ್ದೇವೆ ನಾವು.
ಅಲ್ಲ, ಕರೆಕ್ಟ್ ಕರೆಕ್ಟ್. ಅಲ್ಲ. ಹ್ಮ್ ಹಾ ಹಾ
ಒಂದು ಇಪ್ಪತ್ತು ಜಾನುವಾರು ಇದೆ. ಈ ಜಾನುವಾರಿಗೆ ನಾವು ಒಂದು ಲೋಡು ಬೈಹುಲ್ಲನ್ನು ತಗೊಳ್ತೇವೆ ವರ್ಷಕ್ಕೆ.
ಹಾ ಹ್ಮ್
ಆದ್ರೆ ಉಳಿದಂತೆ ನವೆಂಬರ್ ಯಾವಾಗ ಬಿಸಿಲು ಬೀಳ್ತದೆ ಅಲ್ಲಿಂದ ಹಿಡಿದದ್ದು ಈಗ ಕೂಡ ನಮ್ಮಲ್ಲಿ ನೋಡಿ ಈ ಹಾಳೆಯನ್ನು ನಾವು ಸ್ಟಾಕ್ ಮಾಡ್ತೇವೆ.
ಹ್ಮ್ ಹ್ಮ್ ಅಲ್ಲ, ಹಾ ಹಾ ಹಾ
ಇದನ್ನು ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡಿ ದನಗಳಿಗೆ ಕೊಟ್ಟರೆ ಅದಕ್ಕೆ ಚರ್ಮುರಿ ತಿಂದ ಹಾಗೆ ತಿಂತಾವೆ, ಅಷ್ಟು ಖುಷಿಯಲ್ಲಿ ತಿಂತವೆ.
ಖುಷಿ ಆಗ್ತದೆ
ನಿಮ್ಮ ಬೈಹುಲ್ಲನ್ನು ಕೂಡ ತಿನ್ನುವುದಕ್ಕಿಂತ ಜಾಸ್ತಿ ಪ್ರೀತಿಯಲ್ಲಿ ಇದನ್ನು ತಿಂತವೆ.
ಅಲ್ಲ.
ಅದಕ್ಕೋಸ್ಕರ ಇದನ್ನು ನಾವು ಇಷ್ಟೆಲ್ಲ ಸ್ಟಾಕ್ ಮಾಡಿಟ್ಟಿದ್ದೇವೆ.
ಅಂದ್ರೆ ಈ ಸ್ಟೋರ್ ರೂಮ್ ಕೂಡ ಅದಕ್ಕೆ ಉಪಯೋಗ ಆಗುತ್ತೆ. ಹಿಂದೆ ಅಡಿಕೆಗೆ ಉಪಯೋಗ ಮಾಡ್ತಿದ್ರಲ್ಲ.
ಆ ಉಪಯೋಗ ಹಾ ಹೆಚ್ಚಾಗಿ ಅಡಿಕೆಗೆ ಅಂತಲೇ ಮಾಡಿದ್ದು.
ಹೌದು, ಚೆನ್ನಾಗಿದೆ, ಕೊಳೆಯುವುದಿಲ್ಲ.
ಆದ್ರೆ ಮಳೆಗಾಲದಲ್ಲಿ ಇದನ್ನು ಸಂರಕ್ಷಣೆ ಮಾಡುವಂಥದ್ದು ಆ ಕೊಳಿ ಕೊಳ್ತು ಹೋಗ್ತದೆ.
ಇಲ್ಲಾಂದ್ರೆ ಮಳೆಗಾಲದಲ್ಲಿ ಎಲ್ಲ ಕೊಳ್ತು ಹೋಗ್ತದೆ ಅಲ್ಲ.
ಹೌದು
ಇನ್ನು ಕೆಲವರು ಅದನ್ನು ಹಳೆ ತಟ್ಟೆಗೆ ಮಾರ್ತಾರೆ.
ಹೌದು, ನಾವು ಹಾಳೆ ತಟ್ಟೆಗೂ ಮಾರುದಿಲ್ಲ. ಹಾಳೆ ತಟ್ಟೆಗೆ ಮಾರಲಿಕ್ಕೂ ಅದು ಈ ರೀತಿ ಉಪಯೋಗಿಸ್ಲಿಕ್ಕೆ ಆಗುದಿಲ್ಲ. ಅದನ್ನು ಬಹಳ ಚಿಕ್ಕ ಚೊಕ್ಕವಾಗಿ ಅದನ್ನು ಎಲ್ಲ ಅವರಿಗೆ ಅವರ ಇದರ ಪ್ರಕಾರ ಶರ್ತ ಪ್ರಕಾರ ಕೊಡ್ಬೇಕಾಗ್ತದೆ.
ಕರೆಕ್ಟ್. ಹೌದೌದು.
ಇದು ಹಾಗಲ್ಲ, ನಾವು ಅದನ್ನು ಕಟ್ಟು ಮಾಡಿ ಇಡ್ತೇವೆ, ಬೇಕಾದಾಗ ಉಪಯೋಗಿಸ್ತೇವೆ.
ಹ್ಮ್
ಹಾಗೆ
ಕರೆಕ್ಟ್ ಕರೆಕ್ಟ್. ಓಕೆ ಸರ್, ನೀವು ಒಂದು ಅರ್ಜೆಂಟಲ್ಲಿ ಇದ್ರೆ ಯಾವ್ದೋ ಮೀಟಿಂಗ್ ಹೋಗೋರು, ಆದರೂ ನಮ್ಗೊಂದು ಅಮೂಲ್ಯವಾಗಿರೋ ಸಮಯ ಕೊಟ್ಟಿದ್ರಿ. ನಮ್ಮ ಚಾನಲ್ ನೀವು ನೋಡ್ತಿದ್ರಿ, ನೀವು ಹೇಳಿದ್ರಿ ಒಂದು ಎರಡು ಮೂರು ವಿಡಿಯೋ ನೋಡಿದ್ರೆ ಅದೇನ್ ಅನ್ಸತ್ತೆ ನಮ್ಮ ಚಾನಲ್ ನೋಡುವಾಗ?
ನೋಡಿದ್ದೇನೆ, ಬಹಳ ಖುಷಿ ಆಯ್ತು. ಯಾಕಂದ್ರೆ ನೀವು ಅಂತಹ ಅಪರೂಪದ ಜನರನ್ನೇ ನಮ್ಗೆ ಪರಿಚಯ ಮಾಡಿಕೊಟ್ಟಿದ್ದೀರಿ.
Correct correct.
ಒಂದು ಆ ಎರೆಹುಳ ಮತ್ತು ಗೆದ್ದಲು ಹುಳವನ್ನು ನೀವು ಆ ಕೊಲ್ಲಬೇಡಿ ಅಂತ ಹೇಳಿದ ದಿನೇಶ್ ನಾಯಕರು ದಿನೇಶ್ ನಾಯಕರು ಮತ್ತೊಬ್ರು, ನಾನು ಒಂದೇ ಒಂದು ಆಳನ್ನು ಕೂಡ ಉಪಯೋಗಿಸದೆ ಇಡೀ ನನ್ನ ಕೃಷಿಯನ್ನು ಮಾಡ್ತಾ ಇದ್ದೇನೆ ಅಂತ ಹೇಳುವ ಶಂಕರನಾರಾಯಣ ಭಟ್ರು ಶಂಕರನಾರಾಯಣ ಭಟ್ರು ಹಾಗೆ ಆ ಎರಡು ಇದ ಇತ್ತೀಚೆಗೆ ನಾನು ನೋಡಿದ್ದು ಅಂತೂ ಅಂಥದ್ದನ್ನು ತೋರಿಸುವುದು.
ಹೌದು, ದಿನೇಶ್ ನಾಯಕ್ ಅಂತ ಹೇಳಿ. ಹೌದು, ಕೊಕ್ಕಡ. ಹೌದೌದು ಹೌದು ಹೌದೌದು. ಲಕ್ಷ್ಮೀನಾರಾಯಣ ಭಟ್ರು, ಶಂಕರನಾರಾಯಣ ಭಟ್ರು. ಹೌದೌದು ಅಲ್ಲ, ಕರೆಕ್ಟ್ ಕರೆಕ್ಟ್. ಹೌದು
ಯಾಕಂದ್ರೆ ನೀವು ಆ ಕಲಿಯುವುದು ಅಂತ ಹೇಳಿದ್ರಿ, ಕೃಷಿಯಲ್ಲಿ ಕಲಿಯುವುದು.
ಹೌದು
ನಾವು ಈಗ ಎಪ್ಪತ್ತೆರಡು ವರ್ಷ ನಮಗೆ, ಇನ್ನೂ ಕಲಿಯುವುದು ಕೃಷಿಯಲ್ಲಿ ಅಂತಲ್ಲ, ನಮ್ಮ ಜೀವನದಲ್ಲಿಯೇ ನಾವು ಕಲೀಲಿಕ್ಕೆ ತುಂಬಾ ಇದೆ.
ಹೌದು. ಹಾ ಕಲೀಲಿಕ್ಕೆ ಇರ್ತದೆ.
ಕೃಷಿಯಲ್ಲಿ ಅಂತೂ ಹೌದೇ ಹೌದು, ಆದ್ರೂ ಇಡೀ ಎಲ್ಲ ಜೀವನದಲ್ಲಿ ಕೂಡ ಜೀವನದಲ್ಲಿ ನಾವು ಕಲಿತ ಆಯ್ತು ಅಂತ ಹೇಳುವ ವಿಷಯವೇ ಇಲ್ಲ, ಇನ್ನೂ ಕಲೀಲಿಕ್ಕೆ ಇದೆ.
ಹೌದು. ಹಾ ಇಲ್ಲ ಇಲ್ಲ ಇಲ್ಲ. ಕರೆಕ್ಟ್.
ಚಿಕ್ಕವರಿಂದ ನಾವು ಕಲೀಲಿಕ್ಕಿದೆ.
ಹೌದೌದು ಹೌದು.
ಆದ್ರಿಂದ ಎಲ್ಲರೂ ಕಲಿಬೇಕು, ಎಲ್ಲರೂ ಕಲಿಸಬೇಕು.
ಕರೆಕ್ಟ್. ಹೌದು,
ಆ ಎಲ್ಲರ ಸಹಕಾರದಲ್ಲಿ ಇದು ಪರಸ್ಪರ ನಮ್ಮ ಯಾವುದು ಭಾರತ ಹೇಳುವಂಥದ್ದು ವಿಶ್ವಗುರು ಆಗ್ಬೇಕಾದ್ರೆ ಎಲ್ಲರೂ ನಾವು ಪರಸ್ಪರ ಸಹಕಾರ ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ.
ಕರೆಕ್ಟ್. ಓಕೆ ಸರ್, ಧನ್ಯವಾದಗಳು.
ಧನ್ಯವಾದ.